ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರ ಮತ್ತು ಕೌಶಿಕಿ ನದಿಗಳ ವೃತ್ತಾಂತವು ಎಂಬ ಮೂವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಎಲೈ ರಾಮನೇ, ಹೀಗೆ ಬ್ರಹ್ಮದತ್ತನು ವಿವಾಹ ಮಾಡಿಕೊಂಡು ಹೊರಟು ಹೋದ ಮೇಲೆ ಹಿತ್ತಲಾಗಿ ಕುಶನಾಭನು ಬಹುದಿನಗಳವರೆಗೂ ಮಕ್ಕಳಿಲ್ಲದೆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದನು. ಏಕೆಂದರೆ ಈ ಹಿಂದೆ ಕುಶನಾಭನಿಗೆ ಘೃತಾಚಿ ಎಂಬ ಅಪ್ಸರೆಯಲ್ಲಿ ನೂರು ಮಂದಿ ಹೆಣ್ಣು ಮಕ್ಕಳಿದ್ದು, ವಾಯು ಪ್ರಕೋಪದ ಕಾರಣದಿಂದ ಅವರು ಕುಬ್ಜರಾಗಿದ್ದು, ತದನಂತರ ಅವರನ್ನು ಬ್ರಹ್ಮದತ್ತ ರಾಜನಿಗೆ ವಿವಾಹ ಮಾಡಿಕೊಡುವ ಮೂಲಕ ಅವರು ತಮ್ಮ ಪೂರ್ವ ರೂಪವನ್ನು ಹಿಂತಿರುಗಿ ಪಡೆದಿರುತ್ತಾರೆ. ಆದರೆ ಕುಶನಾಭನಿಗೆ ಗಂಡು ಮಕ್ಕಳಿರುವುದಿಲ್ಲ. ಆ ಕುಶನಾಭನು ಈಗ ಮಕ್ ಗಂಡು ಮಕ್ಕಳನ್ನು ಪಡೆಯುವ ಸಲುವಾಗಿ, ಅಂದರೆ ರಾಜ್ಯಕ್ಕೆ ಉತ್ತರಾಧಿಕಾರಿಯನ್ನು ಪಡೆಯುವ ಸಲುವಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುತ್ತಿರುವನು. ಈ ಯಜ್ಞವು ನಡೆಯುತ್ತಿರುವಾಗ ದೀಕ್ಷಿತನಾದ ಕುಶನಾಭನನ್ನು ಕುರಿತು ಆತನ ತಂದೆಯಾದ ಕುಶನು ಒಂದಾನೊಂದು ಮಾತನ್ನು ಹೇಳಿದನು. ಎಲೈ ಪುತ್ರನೇ, ಮಹಾಧಾರ್ಮಿಕನಾಗಿ ನಿನಗೆ ಸಮಾನವಾದ ಗುಣವುಳ್ಳ ಪುತ್ರನೊಬ್ಬನು ನಿನಗೆ ಉಂಟಾಗುವನು. ಅವನೇ ಗಾಧಿ ಎನಿಸುವನು. ಅವನಿಂದ ನಿನಗೆ ಶಾಶ್ವತವಾದ ಕೀರ್ತಿಯುಂಟಾಗುವುದು. ಹೀಗೆಂದು ಹೇಳಿ ಆಕಾಶಕ್ಕೆ ಹಾರಿ ಹಾಗೆಯೇ ಕಣ್ಮರೆಯಾಗಿ ಬ್ರಹ್ಮಲೋಕವನ್ನು ಸೇರಿದನು. ಕೆಲವು ಕಾಲದ ಮೇಲೆ ಈ ಕುಶನಾಭನಿಗೆ ಪರಮಧರ್ಮಿಷ್ಠನಾದ ಒಬ್ಬ ಮಗನು ಹುಟ್ಟಿದನು. ಆತನು ಗಾಧಿ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಎಲೈ ರಾಜನೇ, ಅಂದರೆ ಶ್ರೀರಾಮಚಂದ್ರನನ್ನು ಕುರಿತು ಹೇಳುತ್ತಿರುವುದು. ಆ ಗಾಧಿರಾಜನೇ ನನ್ನ ತಂದೆಯು, ಅಂದರೆ ವಿಶ್ವಾಮಿತ್ರರು ಕಥೆಯನ್ನು ಹೇಳುತ್ತಾ ತಮ್ಮ ತಂದೆಯ ವಿಚಾರವನ್ನೇ ತಿಳಿಸುತ್ತಿರುವರು. ಆ ಕುಶ ಮಹಾರಾಜನ ವಂಶದಲ್ಲಿ ಹುಟ್ಟಿದುದರಿಂದಲೇ ನನಗೂ ಕೌಶಿಕನೆಂಬ ಹೆಸರುಂಟಾಯಿತು. ಮಹಾವ್ರತನಿಷ್ಠಳಾದ ಸತ್ಯವತಿ ಎಂಬ ನನ್ನ ಅಕ್ಕನು ರುಚೀಕನನ್ನು ಮದುವೆಯಾದಳು. ಆಕೆಯು ಮಹಾಪತಿವ್ರತೆಯಾಗಿ ತನ್ನ ಪತಿಯ ಅನುಗ್ರಹವನ್ನು ಪಡೆದಿದ್ದುದರಿಂದ ಈ ಮನುಷ್ಯ ದೇಹದೊಡನೆಯೇ ಸ್ವರ್ಗವನ್ನೇರಿದಳು. ಇಷ್ಟು ಮಾತ್ರವೇ ಅಲ್ಲ, ಆಕೆಯೇ ಈಗ ಕೌಶಿಕಿ ಎಂಬ ಮಹಾಪುಣ್ಯ ನದಿಯಾಗಿಯೂ ಭೂಲೋಕದಲ್ಲಿ ಪ್ರವಹಿಸುತ್ತಿರುವಳು. ಏಕೆಂದರೆ ಈ ಭೂಲೋಕದ ಜನಗಳಿಗೆ ಐಹಿಕಾಮುಷ್ಮಿಕ ಫಲಗಳನ್ನು ಕೊಡಬೇಕೆಂಬ ಉದ್ದೇಶದಿಂದಲೇ ನನ್ನ ಒಡಹುಟ್ಟಿದವಳಾದ ಆಕೆಯು ಹೀಗೆ ಪುಣ್ಯ ನದಿಯ ರೂಪವನ್ನು ಹೊಂದಿ ಸ್ವರ್ಗದಿಂದಿಳಿದು ಹಿಮವತ್ ಪರ್ವತವನ್ನು ಆಶ್ರಯಿಸಿದಳು. ಅವಳು ಹಿಮವತ್ ಪರ್ವತಕ್ಕೆ ಹೋದೊಡನೆಯೇ ಒಡಹುಟ್ಟಿದ ಸ್ನೇಹದಿಂದ ನಾನು ಆ ಹಿಮವತ್ ಪರ್ವತದ ಪಾರ್ಶ್ವದಲ್ಲಿಯೇ ಸುಖವಾಗಿ ವಾಸ ಮಾಡುತ್ತಿದ್ದೆನು.
ಆ ಸತ್ಯವತಿಯು ಮಹಾಪರಿಶುದ್ಧೆಯಾದವಳು. ಹೆಸರಿಗೆ ತಕ್ಕಂತೆ ಆಕೆಯಲ್ಲಿ ಸತ್ಯವು ಧರ್ಮವು ಸ್ಥಿರವಾಗಿದ್ದವು. ಆಕೆಯು ಮಹಾಪತಿವ್ರತೆಯು, ಮಹಾಮಹಿಮೆಯುಳ್ಳವಳು. ಆಮೇಲೆ ನಾನು ಒಂದು ನಿಯಮದಿನ್ ನಿಯಮವನ್ನು ಹಿಡಿದು ಈ ಸಿದ್ಧಾಶ್ರಮಕ್ಕೆ ಬಂದೆನು. ಎಲೈ ರಾಮನೇ, ನಿನ್ನ ಪ್ರಭಾವದಿಂದಲೇ ಆ ಸಿದ್ಧಿಯು ನನಗೆ ಕೈಗೂಡಿತು. ಇದೇ ನನ್ನ ಜನ್ಮದ ಮತ್ತು ವಂಶದ ವೃತ್ತಾಂತವು. ಅವೆಲ್ಲವೂ ಹಾಗಿರಲಿ, ನೀನು ನನ್ನನ್ನು ಕೇಳಿದ ಈ ದೇಶವೃತ್ತಾಂತವನ್ನು ಹೇಳಿದೆನಲ್ಲವೇ? ಹೀಗೆ ನಾವು ಕಥೆಗಳನ್ನು ಹೇಳುತ್ತಿರುವುದರಲ್ಲಿಯೇ ರಾತ್ರಿಯಾಗುತ್ತಾ ಬಂದಿದೆ. ಇನ್ನು ನೀನು ಮಲಗು, ನಿನಗೆ ಮಂಗಳ ಉಂಟಾಗಲಿ. ಹಾಗಿಲ್ಲದಿದ್ದರೆ ಮುಂದಿನ ಪ್ರಯಾಣವು ಕಷ್ಟವಾಗುವುದು. ಇಲ್ಲಿ ನೋಡು, ಗಿಡಗಳೆಲ್ಲವೂ ಅಲುಗದೆ ಸ್ತಬ್ಧವಾಗಿರುವವು. ಮೃಗ ಪಕ್ಷಿಗಳೆಲ್ಲವೂ ಗೂಡುಗಳೊಳಗೆ ನಿದ್ರಿಸುತ್ತಿರುವವು. ಸುತ್ತಲೂ ಕತ್ತಲೆಯು ಕವಿದಿರುವುದು. ಸಂಧ್ಯಾಕಾಲದ ಗುರುತುಗಳೆಲ್ಲವೂ ಬಿಟ್ಟು ಬಿಟ್ಟು ಹೋಗುತ್ತಿರುವವು. ಆಕಾಶವು ಕಣ್ಣುಗಳನ್ನು ಬಿಟ್ಟು ನೋಡುತ್ತಿದೆಯೋ ಎಂಬಂತೆ ನಕ್ಷತ್ರಗಳು ಗ್ರಹಗಳು ಮಿನುಗುತ್ತಿರುವವು. ಸಮಸ್ತ ಪ್ರಾಣಿಗಳ ಮನಸ್ಸಿಗೂ ಕಣ್ಣುಗಳಿಗೂ ಆನಂದವನ್ನುಂಟು ಮಾಡತಕ್ಕ ಚಂದ್ರನು ಸ್ವಲ್ಪ ಸ್ವಲ್ಪವಾಗಿ ಉದಿಸುತ್ತಿರುವನು. ರಾತ್ರಿಯಲ್ಲಿ ಸಂಚರಿಸತಕ್ಕ ಭೂತಗಳೆಲ್ಲವೂ ಈಚೆಗೆ ಹೊರಟು ಅಲ್ಲಲ್ಲಿ ಸಂಚರಿಸುತ್ತಿರುವವು. ಯಕ್ಷರು, ರಾಕ್ಷಸರು, ಪಿಶಾಚಿಗಳು ಮುಂತಾದ ಕ್ರೂರ ದೇವತೆಗಳೆಲ್ಲವೂ ಅಲ್ಲಲ್ಲಿ ಕಾಣಿಸಿಕೊಳ್ಳುತ್ತಿರುವವು. ಆದುದರಿಂದ ಎಲೈವತ್ಸನೆ, ಇನ್ನು ನೀನು ನಿದ್ರಿಸು ಎಂದನು. ಈ ಮಾತನ್ನು ಕೇಳಿ ಅಲ್ಲಿದ್ದ ಋಷಿಗಳೆಲ್ಲರೂ ಅದನ್ನು ಅನುಮೋದಿಸಿ ಆ ವಿಶ್ವಾಮಿತ್ರನ ಮಹಿಮೆಯನ್ನು ಕೊಂಡಾಡುತ್ತಾ, ಕೌಶಿಕ ವಂಶವಾದರೂ ಬಹಳ ದೊಡ್ಡದು, ಆ ವಂಶೀಯರೆಲ್ಲರೂ ಬಹಳ ಧಾರ್ಮಿಕರಾಗಿಯೂ ಮಹಾತ್ಮರಾಗಿಯೂ ಬ್ರಹ್ಮನಿಗೆ ಸಮಾನರಾಗಿಯೂ ಇರುವರು. ಅದರಲ್ಲಿಯೂ ಆತನ ಮಹಿಮೆಯು ಬಹಳ ಅತಿಶಯವಾದುದು. ನದಿ ರೂಪವಾಗಿ ಪ್ರವಹಿಸಿದ ಕೌಶಿಕಿಯು ಈ ವಂಶಕ್ಕೆ ತಿಲಕಪ್ರಾಯಳಾಗಿರುವಳು ಎಂದು ಆತನನ್ನು ಶ್ಲಾಘಿಸುತ್ತಲೇ ವಿಶ್ವಾಮಿತ್ರನಿಗೆ ನಿದ್ರೆಯು ಪ್ರಾಪ್ತವಾಯಿತು. ಹೀಗೆ ಅಸ್ತಂಗತನಾದ ಸೂರ್ಯನಂತೆ ವಿಶ್ವಾಮಿತ್ರನು ನಿದ್ರೆ ಮಾಡುತ್ತಿರುವುದನ್ನು ನೋಡಿ ರಾಮ ಲಕ್ಷ್ಮಣರಿಬ್ಬರು ಈ ಕಥೆಗಳಿಂದ ಆಶ್ಚರ್ಯಪಡುತ್ತಾ ವಿಶ್ವಾಮಿತ್ರನನ್ನು ಬಹಳವಾಗಿ ಕೊಂಡಾಡುತ್ತಾ ತಾವು ಹಾಗೆಯೇ ನಿದ್ರೆಯನ್ನು ಹೊಂದಿದರು. ಇಲ್ಲಿಗೆ ಮೂವತ್ತ ನಾಲ್ಕನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.